Hi, welcome to our daily cooking vlog. ಇವತ್ತಿನ ವ್ಲಾಗ್ ಒಳಗೆ ನಾ pav bhaji recipe ಮಾಡತ್ತೀನಿ ರೀ. ಇದು ಮಾಡೋದು ಭಾಳ ಈಸಿ ಐತ್ರಿ. ನಮ್ಗೆ ಅನ್ಸ್ತೈತ್ರಿ, ನಾವೆಲ್ಲ ಹೋಟೆಲ್ಗೆ ಹೋದಾಗ ಪಾವ್ ಭಾಜಿ ತಿಂದಿರ್ತೇವಲ್ರಿ, ಅವಾಗ ನಮ್ಗೆ ಅನ್ಸೈತಿ ಮನ್ಯಾಗ ಮಾಡಕ್ ಆಗಲ್ಲ ನಮ್ಗೆ ಅಂತ ಅನ್ಸೈತ್ರಿ. ಹಂಗೇನಿಲ್ರಿ, ಇವೆಲ್ಲ ತರಕಾರಿಗಳು ಮನ್ಯಾಗ ಇದ್ದೇ ಇರ್ತಾವ್ರಿ. ಎಲ್ಲ ತರಕಾರಿಗಳು ಹಾಕೊಂಡು ಕುಕ್ಕರ್ದಾಗ ಹಾಕಿ ಒಂದ್ ಎರಡು ವಿಜಿಲ್ ಹಾಕಿದ್ರೆ ಆಯ್ತ್ರಿ, ಪಾವ್ ಭಾಜಿ ಫಸ್ಟ್ ಕ್ಲಾಸ್ ಆಗಿ ರೆಡಿ ಆಗ್ತೈತಿ ನೋಡ್ರಿ. ಅದು ಹೆಂಗ್ ಮಾಡೋದಂತ ನೋಡೋಣ್ರಿ. ಮೊದ್ಲಿಗೆ ನಾನು ಒಂದು ಕುಕ್ಕರ್ದಾಗ ಕುಕ್ಕರ್ ಕಾಯ್ಸಕ್ ಇಟ್ಟೀನಿ. ಕುಕ್ಕರ್ ಕಾಯನ ಎಣ್ಣೆ ಹಾಕೋಬೇಕ್ರಿ. ಒಂದು ಅರ್ಧ ಬಟ್ಲಾಗಷ್ಟು ಹಾಕೋಬೇಕ್ರಿ. ಆಮೇಲೆ ಒಂದು ಸ್ಪೂನ್ ಆಗೋಷ್ಟು ಬಟ್ರ್ ಹಾಕೊಂಡಿನ್ರಿ. ಬಟ್ರ್ ಇತ್ತಂದ್ರೆ ಹಾಕೋಬೋದ್ರಿ, ಇಲ್ಲಾಂದ್ರೆ ತುಪ್ಪನೂ ಹಾಕೋಬೋದ್ರಿ. ಆಮೇಲೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಂಡಿನ್ರಿ. ಜೀರಿಗೆ ಸ್ವಲ್ಪ ಚಟ್ಪಟ ಅನ್ನನ ಒಂದು ಕಪ್ ಅಷ್ಟು ನಾ ಉಳ್ಳಾಗಡ್ಡಿ ಕೊಯ್ದಿಟ್ಕೊಂಡಿನ್ರಿ ಸಣ್ಣಗೆ, ಅದು ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡಿನ್ರಿ. ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗುತನ ಫ್ರೈ ಮಾಡ್ಕೋಬೇಕು ನೋಡ್ರಿ ಈ ಥರ. ಈಗ ಒಂದು ಕಪ್ ಆಗುವಷ್ಟು ಟಮಾಟಿ, ಗಜ್ರಿ, ಆಮೇಲೆ ಫ್ಲವರ್, ಕ್ಯಾಪ್ಸಿಕಮ್, ಬೀಟ್ರೂಟ್, ಹಸಿ ಬಟಾಣಿ ಇದೆಲ್ಲ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ಹಸಿ ವಾಸನೆ ಹೋಗುತ್ತನ ಅಷ್ಟೇ ಫ್ರೈ ಮಾಡಿದ್ರೆ ಸಾಕ್ರಿ. ಈ ಥರ ಫ್ರೈ ಮಾಡ್ಕೋಬೇಕ್ರಿ. ಈಗ ನಾನು ಏನು ಮಾಡ್ತೀನಿ ಅಂದ್ರೆ, ಇದು ಆಗೈತೆ ನೋಡ್ರಿ, ರೆಡಿ ಆಗೈತ್ರಿ. ಸ್ವಲ್ಪ ಅರ್ಶಿನ ಹಾಕೋಬೇಕ್ರಿ. ಒಂದು ಸ್ಪೂನ್ ಆಗೋಷ್ಟು ಅರ್ಶಿನ ರೀ. ಒಂದು ಚಮಚ ರೆಡ್ ಚಿಲ್ಲಿ ಪೌಡರ್ ರೀ. ನಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೋಬೇಕ್ರಿ. 2 ಚಮಚ ಆಗೋಷ್ಟು ಪಾವ್ ಭಾಜಿ. ಇಷ್ಟೇ ರೀ, ಇದ್ರ ಮೇಲೆ ಏನು ಮಸಾಲೆ ಇಲ್ರಿ ಅದಕ್ಕೆ. ಇಷ್ಟೇ ಮಸಾಲೆದಾಗ ಫಸ್ಟ್ ಕ್ಲಾಸ್ ಆಗಿ ಮನ್ಯಾಗ ನಾವು ಟೇಸ್ಟ್ಫುಲ್ ಆಗಿರುವ ಪಾವ್ ಭಾಜಿ ಮಾಡ್ಕೋಬೋದು ನೋಡ್ರಿ. ಈಗ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಇದೀಗ ಫ್ರೈ ಆಗೈತ್ರಿ. ಸ್ವಲ್ಪ ಉಪ್ಪು ಹಾಕೊಂಡಿನ್ರಿ. ನೀರು ಜಾಸ್ತಿ ಹಾಕೋದಿಲ್ರಿ ನಾ, 1.5 ಗಿಲಾಸ್ ಅಷ್ಟು ಅಷ್ಟೇ ನೀರು ಹಾಕೀನಿ. ಅಂದ್ರೆ ನಮ್ಗೆ ಅದು ಭಾಳ ತಿಕ್ಕ ಐತಂದ್ರೆ ಆಮೇಲೆ ನೀವು ನೀರು ಹಾಕೋಬೇಕ್ರಿ. ಫಸ್ಟಿಗೆ ಹಾಕೋದ್ರಿಂದ ಒಂದ್ ಸ್ವಲ್ಪ ಅದು ಪಾವ್ ಭಾಜಿ ಯಾವಾಗ್ಲೂ ತಿಕ್ಕಿ ಇರ್ತೈತಲ್ರಿ, ಹಂಗಂತ ಸ್ವಲ್ಪ ನೀರು ಹಾಕೋಬೇಕ್ರಿ. ನಾ ಲಿಡ್ ಕ್ಲೋಸ್ ಮಾಡೀನ್ರಿ. ಈಗ ಒಂದು 3-6 ಸೀಟಿ ಹೊಡಿಸ್ಬೇಕು ನೋಡ್ರಿ ಇದಕ್ಕೆ. ಈಗ ನೀಟಾಗಿ ಈಗ ಬೆಂದವ್ರಿ. ಈಗ ನಾವು ಬೊಟಾಟೊ ಮ್ಯಾಶರ್ ಕೂಡ ಈ ತರ ಮ್ಯಾಶ್ ಮಾಡ್ಕೋಬೇಕು ನೋಡ್ರಿ. ಇಟ್ಟು ಸಣ್ಣಗೆ ಮ್ಯಾಶ್ ಮಾಡ್ಕೋಬೇಕ್ರಿ, ಅಂದ್ರೇನೆ ಪಾವ್ ಭಾಜಿ ತಿನ್ನಕ್ ಟೇಸ್ಟ್. ಈಗ ಒಂದು ಕಡಾಯಿದಾಗ ಹಾಕೊಳತ್ತೀನ್ರಿ ನಾ. ಸ್ವಲ್ಪ ಕುದಿಯಾನ ಅದಕ್ಕೆ ಸ್ವಲ್ಪ ಬಟರ್, ಸ್ವಲ್ಪ ಕೊತ್ತಂಬರಿ ಹಾಕಿ ಒಂದ್ ಎರಡೇ ಎರಡು ನಿಮಿಷ ಬೇಯಿಸಿದ್ರೆ ಸಾಕ್ರಿ. ಲಿಡ್ ಕ್ಲೋಸ್ ಮಾಡಿ. ಈಗ ಇದು ರೆಡಿ ಆಗೈತೆ ನೋಡ್ರಿ. ಈ ತರ ಆದ್ರೆ ಸಾಕ್ರಿ, ನಮ್ಮ ಪಾವ್ ಭಾಜಿ ರೆಡಿ ಆಗೈತೆ ನೋಡ್ರಿ. ಎಷ್ಟು ಈಜಿ ಐತಲ್ರಿ ಮಾಡೋದು ಮನ್ಯಾಗ್ರಿ. ನಮ್ಗೆ ಅನ್ಸೈತ್ರಿ ಅದು ಭಾಳ ಟಫ್ ಆಗುತ್ತೆ, ಮಾಡಕ್ಕಾಗಲ್ಲ. ಹಂಗೇನ್ ಇರಲ್ರಿ, ಎಷ್ಟು ಈಜಿ ಅದಾವ್ರಿ ಎಲ್ಲಾ ರೆಸಿಪಿಗಳು. ಈಗ ನಾ ಪಾವ್ ಟೋಸ್ಟ್ ಮಾಡ್ಕೊಳತ್ತೀನಿ ನೋಡ್ರಿ ತಿನ್ನಾಕ. ಈ ತರ ಸ್ವಲ್ಪ ಪಲ್ಯ, ಸ್ವಲ್ಪ ಕೊತ್ತಂಬರಿ, ಬಟರ್ ಹಾಕಿ ಈ ತರ ರೆಡಿ ಮಾಡ್ಕೋಬೇಕ್ರಿ ಇದು. ಈಗ ಆಗೈತ್ರಿ, ನಾ ಸರ್ವಿಂಗ್ ಪ್ಲೇಟ್ದಾಗ ಹಾಕೊಳತ್ತೀನಿ ನೋಡ್ರಿ. ಈಗ ರೆಡಿ ಆಗೈತಿ ನೋಡ್ರಿ, ರೆಡಿ ಟು ಸರ್ವ್.